ಹಾಯ್ ಸ್ನೇಹಿತರೆ, ಎಸ್ ತಮ್ಗೆಲ್ಲರಿಗೂ ನಮಸ್ಕಾರಗಳು. Swami Vivekanand Study Centerಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ನಾನು ನಿಮ್ಮೆಲ್ಲರ ಕೋಚ್ ಸರ್. ಆತ್ಮೀಯರೇ, ಒಂದಿಷ್ಟು ನಿಮ್ ಜೊತೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ಣವಾಗಿ ನೋಡಿ. ನಾವೆಲ್ಲ ಆಧುನಿಕ ಜಗತ್ತಿಗೆ ಹೋಗ್ತಾ ಇದ್ದೇವೆ, ಆಧುನಿಕ ಜಗತ್ತಿಗೆ ತಕ್ಕಂತೆ ಬದಲಾವಣೆ ಆಗ್ತಾ ಇದ್ದೇವೆ. ನಮ್ ಜಾಬ್ ಆಗಿರ್ಬೋದು, ನಮ್ಮ ಒಂದು ಬದುಕುವ ರೀತಿ ಆಗಿರ್ಬೋದು, ಹೌದಾ, ನಾವು ಸೇವಿಸ್ತಕ್ಕಂಥ ಆಹಾರಗಳಾಗಿರ್ಬೋದು, ಅಥವಾ ಈ ಒಂದು ಜಂಜಾಟ ಆಗಿರ್ಬೋದು ಬದುಕಿನಲ್ಲಿ, ಆಯ್ತಾ? ಅವ್ರಿಗಾಗಿ ಕೆಲಸ, ಇವರಿಗಾಗಿ ಕೆಲಸ, ಮನೆಯವರಿಗಾಗಿ ಕೆಲಸ, ಮಕ್ಕಳಿಗಾಗಿ ಕೆಲಸ, ಆಯ್ತಾ, ಮನೆಯವರ ಫ್ಯಾಮಿಲಿಗಾಗಿ ಕೆಲಸ. ಬರೀ ನಾವ್ ಏನ್ ಮಾಡ್ತಾ ಇದಾವಪ್ಪ ಅಂದ್ರ ಅವ್ರ ಜೊತೆನೆ ಏನ್ ಮಾಡ್ತಾ ಅಂದ್ರೆ ಅವರಿಗಾಗಿನೇ ಕೆಲಸ ಮಾಡ್ತಾ ಇದಾವೆ, ಅವ್ರ ಕೇರ್ ಮಾಡ್ತಾ ಇದಾವೆ, ಅವ್ರ ಆರೋಗ್ಯ ಕರೆಕ್ಟ್ ಐತಿನೆಲ್ಲ ಚೆಕ್ ಮಾಡ್ತಾ ಇವೆ, ಹೌದಾ, ಅವ್ರ ಬಗ್ಗೆ ಕಾಳಜಿ ವಹಿಸ್ತೇವೆ, ಮಕ್ಕಳು ಸರಿಯಾಗಿ ಶಾಲೆ ಕಲಿತಾರೋ ಇಲ್ಲ ಚೆಕ್ ಮಾಡ್ತಾ ಇದ್ದೇವೆ, ಮನೆಯವ್ರ ಕೆಲಸ ಮಾಡ್ತಾರೋ ಇಲ್ಲೋ, ಸೊ ಅವ್ರ ಆರೋಗ್ಯವಾಗಿದಾರೋ ಇಲ್ಲೋ, ಈ ಎಲ್ಲದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಬಟ್ ಒಂದ್ ದಿವ್ಸನೂ ಸಹಿತ ನಾವು ಆರೋಗ್ಯವಾಗಿದಾವಿಲ್ಲೋ, <clears throat> ನಮ್ಮ ಮನ್ಸಿಗೆ ಸಮಾಧಾನ ಐತಿ ಇಲ್ಲೋ, ಸೊ ನಾವು ಚೆನ್ನಾಗಿದಾವು ಬದುಕ್ತಾ ಇದಾವಿಲ್ಲೋ, ಊಟ ಕರೆಕ್ಟ್ ಇದೇನೋ ಇಲ್ಲೋ, ನಮ್ ದೇಹದಲ್ಲಿ ಏನಾದ್ರು ಬದಲಾವಣೆ ಆಗ್ತಾ ಇದೇನೋ, ಸೊ ಯಾವ್ದು ಸಹಿತ ನಾವು ಚೇಂಜ್ ಅಂದ್ರ ವಿಚಾರ ಮಾಡ್ತಾ ಇಲ್ಲ. ಸೊ ಮಾಡ್ಬೇಕಾಗಿದೆ. ನಮ್ ಬಗ್ಗೆ ನಾವು ವಿಚಾರ ಯಾವಾಗ ಮಾಡೋದು? ಅವರಿಗಾಗಿ ವಿಚಾರ ಮಾಡ್ತೀರಿ, ಅವ್ರು ಆರಾಮಿದಾರೋ ಇಲ್ಲೋ, ಅವ್ರ ಬಗ್ಗೆ ಇವ್ರ ಬಗ್ಗೆ ವಿಚಾರ ಮಾಡ್ತೀರಿ. ನಮ್ ಬಗ್ಗೆ ನಾವು ವಿಚಾರ ಮಾಡೋದು ಯಾವಾಗ? ಯಾಕೆ ವಿಚಾರ ಮಾಡ್ಬೇಕಂದ್ರ ನಾವು ಆರೋಗ್ಯವಾಗಿರ್ಬೇಕಾದ್ರೆ, ನಾವು ಚೆನ್ನಾಗಿ ಕೆಲಸ ಮಾಡ್ಬೇಕಾದ್ರೆ ನಮ್ಮ ದೇಹ ಬಹಳಷ್ಟು ಸಪೋರ್ಟ್ ಕೊಡ್ಬೇಕು. ಯಾಕಂದ್ರೆ ಜಗತ್ತಿನಲ್ಲಿ ನೆನ್ಪಿಟ್ಕೋರಿ, ಕರ್ಮವನ್ನ ಮಾಡ್ತಕ್ಕಂಥ, it means ಕೆಲಸಗಳನ್ನ ಮಾಡ್ತಕ್ಕಂಥ ಪ್ರಪ್ರಥಮ ಸಾಧನೆ ಯಾವ್ದಪ್ಪ ಅಂದ್ರೆ ನಮ್ಮ ದೇಹ ಆಗೈತಿ, ನೆನ್ಪಿಟ್ಕೋರಿ. ಹಾಗಾಗಿ ಈ ದೇಹವನ್ನ ಸರಿಯಾಗಿ ಇಟ್ಟುಕೊಳ್ಳೋದು ನಮ್ ಜವಾಬ್ದಾರಿ ಇದೆ, ನೆನ್ಪಿಟ್ಕೋರಿ. ಯಾಕಂದ್ರೆ ಒಮ್ಮೆ ದೇಹಕ್ಕೆ ಏನಾದ್ರು ಆಯ್ತಂದ್ರ ಸೊ ಬಹಳಷ್ಟು ತೊಂದರೆಗಳನ್ನ ಅನುಭವಿಸೋರು ನಾವೇ ಆಗಿರ್ತಾ ಇದ್ದೇವೆ, ನಿಮ್ಗೆ ಗೊತ್ತಿರ್ಬೇಕು. ಹಾಗಾಗಿ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಂತೆ ನಮ್ ಬಗ್ಗೆ ನಾವೇನ್ ಮಾಡ್ಬೇಕು, ಕಾಳಜಿಯನ್ನ ವಹಿಸ್ಲೇಬೇಕಾಗ್ತದೆ. ಸೊ ಹಾಗಾಗಿ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಸೊ ಒಳ್ಳೆ ಹವ್ಯಾಸಗಳನ್ನ ರೂಢಿಯಲ್ಲಿ ಇಟ್ಕೋಬೇಕು. ಆಟ ಆಡೋದಾಗಿರ್ಬೋದು, ಅಥವಾ ನಮ್ ಬೆಸ್ಟ್ ಫ್ರೆಂಡ್ ಜೊತೆ ಒಳ್ಳೆಯ ಮಾತುಗಳನ್ನ ಆಡೋದಾಗಿರ್ಬೋದು, ಆಯ್ತಾ, ಅಥವಾ ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡೋದಾಗಿರ್ಬೋದು, ಅಥವಾ ಒನ್ ಡೇ ಟ್ರಿಪ್ ಮಾಡೋದು ವೀಕ್ಲಿ ಆಗಿರ್ಬೋದು, ಆಯ್ತಾ, ಅಥವಾ ಸಿನಿಮಾ ನೋಡೋದಾಗಿರ್ಬೋದು, ಅಥವಾ ಬೆಸ್ಟ್ ಹಾಡುಗಳನ್ನ ಕೇಳೋದಾಗಿರ್ಬೋದು. ಅಂದ್ರೆ ಯಾವ್ದು ನಿಮ್ ಮನಸ್ಸಿಗೆ ನೆಮ್ಮದಿ ಸಂತೋಷವನ್ನ ಕೊಡ್ತಂದ್ರೆ ಎಲ್ಲವನ್ನೂ ಮರೆಸ್ತದ. ಪ್ರತಿ ನಿಮ್ಮ ಏನ್ ವಿಚಾರಗಳು ಅಲ್ಲಷ್ಟೇ ಏನಾಗಿರ್ತಾವ, ಕೇಂದ್ರೀಕೃತ ಆಗಿರ್ತಾವ. ಅದನ್ನ ಬಿಟ್ಟು ಯಾವ್ದು ವಿಚಾರ ಬರೋದಿಲ್ಲ. ಅಲ್ಲಿ ನಮ್ಮ ಮನಸ್ಸಿಗೆ ಸಮಾಧಾನ ಐತೆ ಅಂತ ತಿಳ್ಕೊಬೇಕು. ಅಂತ ವಿಚಾರಗಳಲ್ಲಿ ನಾವು ಭಾಗಿಯಾಗಬೇಕು. ಸಿನಿಮಾ ನೋಡೋದಾಗಿರ್ಬೋದು, ತಿರುಗೋದಾಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಎಲ್ಲರೇ ಇರ್ಬೋದು. ಸೊ ಈ ರೀತಿ ನಾವು ಹವ್ಯಾಸಗಳನ್ನ ಇಟ್ಕೊಂಡ್ರಿಂದ ಒಳ್ಳೆಯ ಹವ್ಯಾಸಗಳು ಅವು ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮ ಬೀರಿ ನಮ್ಮ ಆರೋಗ್ಯವನ್ನ ಸುಧಾರಿಸ್ತಾ ಇದ್ದಾವೆ. ಸೊ ನಿಮ್ಗೆ ಗೊತ್ತಿರ್ಬೇಕು, ಆಯ್ತಾ? ಸೊ ಹಾಗಾಗಿ ಒಳ್ಳೆ ಹವ್ಯಾಸಗಳನ್ನ ರೂಢಿ ಇಟ್ಕೊರಿ. ಯಾಕ ನೀವೆಲ್ಲ ಜಾಬ್ ಮಾಡ್ತಾ ಇದ್ದೀರಿ, ದುಡ್ಡು ಮಾಡ್ಲಿಕ್ಕೆ ಹೊಂಟಿದ್ದೀರಿ, ಜಾಬ್ ಮಾಡ್ಲಿಕ್ಕೆ ಹೊಂಟಿದ್ದೀರಿ, ಹೌದಾ? ದುಡ್ಡು ಅಂದ್ರೆ ದುಡ್ಡಲ್ಲ, ಇಲ್ಲಿ ಫ್ಯಾಮಿಲಿಗಾಗಿ ನಾವ್ ಏನಾದ್ರು ಮಾಡ್ಬೇಕು ಅಂದ್ರೆ ಟೈಮ್ ಬಿಟ್ಟು ಅತಿ ಓವರ್ ಟೈಮ್ದಲ್ಲಿ ಸಹಿತ ನಾವೇನ್ ಮಾಡ್ತಾ ಇದಾವೆ, ಕೆಲಸ ಮಾಡಿ ಫ್ಯಾಮಿಲಿಗಾಗಿ ನಮ್ಮನ್ನ ಮರಿತಾ ಇದ್ದಾವೆ, ನಮ್ಮನ್ನ ಬಿಟ್ಟು ಕೊಡ್ತಾ ಇದ್ದಾವೆ. ಸೊ ಅದಾಗ್ಬಾರ್ದು. ಅದ್ರ ಜೊತೆಗೆ ಒಳ್ಳೆ ಹವ್ಯಾಸಗಳನ್ನ ಇಟ್ಕೋರಿ. ಆ ಒಳ್ಳೆ ಹವ್ಯಾಸಗಳು ನಿಮ್ಮ ಜೀವನಕ್ಕೆ ಏನಾಗಬೇಕು, ಒಳ್ಳೆಯದನ್ನ ಉಂಟು ಮಾಡುವಂತ ಹವ್ಯಾಸಗಳು ಇರ್ಲಿ. ಇನ್ನು ಎರಡನೇದ ನಾವು ಸೇವಿಸ್ತಕ್ಕಂಥ ಆಹಾರ. ನಾವು ಈ ಬಿಸಿ ಸ್ಕೆಡ್ಯೂಲ್ ಏನಾಗ್ಯದಲ್ಲ, ಜಾಬ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಆಗಿರ್ಬೋದು, ಬಿಗ್ ಫ್ಯಾಮಿಲಿ ಆಗಿರ್ಬೋದು, ಎಲ್ಲರಿಗೆ ಅಡಿಗೆ ಮಾಡ್ತಾವೆ, ಎಲ್ಲರಿಗೆ ಊಟ ಕೊಡ್ತಾವೆ, ಎಲ್ಲರಿಗೆ ತಂದು ಕೊಡ್ತಾವೆ, ಬಟ್ ನಾವೇ ತಿನ್ನೋದಿಲ್ಲ. ಯಾವುದೋ ಒಂದ್ ಸ್ವಲ್ಪ ತಿಂದು ಮುಗಿದು ಹೋಗ್ಬಿಡ್ತಾವ. ಅಂದ್ರೆ ನಾವು ಊಟದ ಬಗ್ಗೆ ನಾವು ಕಾಳಜಿಯನ್ನು ಮಾಡ್ತಾ ಇಲ್ಲ. ಎಲ್ಲೋ ಒಂದ್ ಕಪ್ ಚಾ ಕುಡಿಯೋದಾಗಿರ್ಬೋದು, ಎಲ್ಲೋ ಒಂದ್ ಕಪ್ ನೀರ್ ಕುಡಿಯೋದಾಗಿರ್ಬೋದು, juice. So there is a no use for our body, ಆಯ್ತಾ? ನಮ್ಮ ಬಾಡಿಗೆ ಏನ್ ಬೇಕಪ್ಪ ಅಂದ್ರೆ ಒಳ್ಳೆಯ ಪೌಷ್ಟಿಕ ಆಹಾರಗಳು ಬೇಕಾಗ್ತಾ ಇದಾವೆ. ಯಾಕಂದ್ರೆ ನಾವು ಪ್ರತಿನಿತ್ಯ ಕೆಲಸ ಮಾಡೋರ್ ಅನ್ಕೂಲ ನಮ್ಗೆ ಸಮತೋಲ ಭರಿತ ಆಹಾರ ಇರಬೇಕು. ಸೊ ಎಲ್ಲ ಕಂಟೆಂಟ್ಗಳು ಇರಲೇಬೇಕು, ನಿಮ್ಗೆ ಗೊತ್ತಿರಬೇಕು. ಸೊ ಹಾಗಾಗಿ ನಾನೇನು ಹೇಳೋದಪ್ಪ ಅಂದ್ರೆ ನಿಮಗೆ, ಸೊ ಒಳ್ಳೆ ಆಹಾರವನ್ನ ಸೇವನೆ ಮಾಡೋದು ನಿಮ್ ಕೆಲಸ ಆಗಿದೆ. ನಾವೇನ್ ಮಾಡ್ತಾವು, ಸೊ ಫಾಸ್ಟ್ ಜನರೇಷನ್ದಾಗ ಈ ಜಗತ್ತಿನಲ್ಲಿ ನಾವೇನ್ ಮಾಡ್ತಾವು, ಸೊ ಸ್ಪೀಡ್ ಆಗಿ ಹೊಂಟಿದ್ದೇವೆ. ಫಾಸ್ಟ್ ಫುಡ್ ಅನ್ನ ತಿನ್ನೋದಾಗಿರ್ಬೋದು, ಆಯ್ತಾ, ಅಥವಾ ಟೀ ಕುಡಿಯೋದಾಗಿರ್ಬೋದು, ಆಯ್ತಾ? ಸೊ ಈ ರೀತಿ ಮಾಡೋದ್ರಿಂದ, ಬೇಕರಿ ಪದಾರ್ಥಗಳನ್ನ ತಿನ್ನೋದ್ರಿಂದ ಆಗಿರ್ಬೋದು, ಸೊ ಇವೆಲ್ಲ ನಮ್ಮ ದೇಹಕ್ಕೆ ಉಪಯೋಗ ಇಲ್ಲದ ಆಹಾರ ಪದಾರ್ಥಗಳು, ಆಯ್ತಾ? ಉಪಯೋಗ ಇಲ್ಲದ ಆಹಾರ ಪದಾರ್ಥಗಳು, that is ಅಲ್ಲಿ ಶುಗರ್ ಕಂಟೆಂಟ್ ಹೆಚ್ಚಿರ್ತದೆ. ಶುಗರ್ ಲೆವೆಲ್ ಏನಾಗ್ತದಪ್ಪ ಅಂದ್ರೆ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಬ್ಲಡ್ ನಲ್ಲಿ ಶುಗರ್ ಲೆವೆಲ್ ಹೆಚ್ಚಾಗಿ ಬಿಡ್ತದೆ. ಅವಾಗ ಗ್ಲುಕೋಸ್ ಪ್ರಮಾಣ ಹೆಚ್ಚಾಗಿ ಆ ಗ್ಲುಕೋಸ್ ಅದು ಗ್ಲೈಕೋಜನ್ ಆಗಿ ಅವಾಗ ನಾವು ದಪ್ಪ ಆಗ್ಲಿಕ್ಕೆ ಸ್ಟಾರ್ಟ್ ಆತವು, ಅಥವಾ ನಮ್ಮ ಬಾಡಿ ಶೇಪ್ ಚೇಂಜ್ ಆಗ್ತದೆ. ಸೊ ಅವಾಗ ಏನಾಗ್ತದಪ್ಪ ಅಂದ್ರೆ ನಮ್ಮ ಬಾಡಿ ಶೇಪ್ ಚೇಂಜ್ ಆಯ್ತಂದ್ರೆ ಅದು ಹೆಲ್ತ್ ಮೇಲೆ ಏನಾಗ್ತದಪ್ಪ ಅಂದ್ರೆ ಪರಿಣಾಮ ಬೀರ್ತದೆ. ಸೊ ಹಾಗಾಗಿ ದಯವಿಟ್ಟು ಹೇಳ್ತಾ ಇದ್ದೇನೆ, ಸೊ ಆಹಾರದಲ್ಲಿ ಬಹಳಷ್ಟು ಬದಲಾವಣೆ ಮಾಡ್ಕೊಂಡ ಆದಷ್ಟು ಮಟ್ಟಿಗೆ ಮನೆಯ ಪ್ರತಿನಿತ್ಯ ಆಹಾರದಲ್ಲಿ ಹಸಿರು ತರಕಾರಿಗಳು, <clears throat> ಹಣ್ಣುಗಳು ಇರುವಂತೆ ನೀವು ಎಚ್ಚರಿಸಿ. ಯಾಕಂದ್ರೆ ನೀವು ಕಲ್ತವ್ರು ಈ ರೀತಿ ನಾವು ವಿಚಾರ ಮಾಡ್ಬೇಕಾಗ್ತದ. ಹಸಿರು ತರಕಾರಿಗಳು ಇದಾವೆಲ್ಲ ನೋಡ್ಬೇಕು, ಜೊತೆಗೆ ಹಣ್ಣುಗಳು ಇದಾವೆಲ್ಲ ನೋಡ್ಬೇಕು. ಬಹಳ ಇಂಪಾರ್ಟೆಂಟ್ ಇವು ನಮಗೆ, ಆಯ್ತಾ? ಸೊ ಹಾಗಾಗಿ ಒಣ ಡ್ರೈ ಫ್ರೂಟ್ಸ್ ಇಂಪಾರ್ಟೆಂಟ್ ನಮಗೆ, ಆಯ್ತಾ? ಸೊ ನಾನು ಚರ್ಚೆ ಮಾಡ್ತೇನೆ ಮತ್ತು ಕೆಲವೊಂದು ವಿಡಿಯೋಗಳಲ್ಲಿ ಅದ್ರ ಬಗ್ಗೆ, ಆಯ್ತಾ? ಸೊ ಹಾಗಾಗಿ ತಾವೇನ್ ಮಾಡ್ಬೇಕಪ್ಪ ಅಂದ್ರ ಹಸಿರು ತರಕಾರಿ ಹಣ್ಣುಗಳನ್ನ ಸೇವನೆ ಮಾಡೋದ್ರಿಂದ ನಿಮ್ಮ ಆರೋಗ್ಯವನ್ನ ನೀವೇನ್ ಮಾಡ್ರಿ, ಸೊ ಉತ್ತಮವಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೇನೆ. ಜೊತೆಗೆ ಈ ನಮ್ ದಿನಕ್ಕೆ 24 ಗಂಟೆ ಇರ್ತದೆ. ನಮ್ ಬಾಡಿ ಕರೆಕ್ಟ್ ಆಗಿ ಮೇಂಟೈನ್ ಆಗ್ಬೇಕಾರ ಸೊ ಒಂದು ಗಂಟೆ ಆದ್ರೂ ಸಹಿತ ಏನಿರಲಿ ನಮಗೆ, ಸೊ ಈ ಬಾಡಿಗೆ ಒಂದ್ ಸ್ವಲ್ಪ ವ್ಯಾಯಾಮ ಇರ್ಲಿ ಅಥವಾ ಯೋಗಾಸನ ಇರ್ಲಿ, ಬಾಡಿಗೆ ಒಂದ್ ಸ್ವಲ್ಪ ಏನಾದ್ರು ಇರ್ಬೇಕು. ಯಾಕಂದ್ರೆ ಫಾಸ್ಟ್ ಜನರೇಷನ್ ಇದೆ ನಮ್ದು, ನಮ್ ಕೆಲಸಗಳು ಕೂತ್ ಆರಾಮ್ ಇರ್ತದ, ನಾವು ಜಾಬ್ ಮಾಡ್ತಾ ಇದ್ದೇವೆ, ಒಂದೇ ಕಡೆ ಇರ್ತದ. ರೈತರಿಗೆಲ್ಲದು ರೈತರನ್ನ ಬಿಟ್ಟು ಹೇಳ್ತಾ ಇದ್ದೇನೆ ನಾನು. ಸೊ ನಾವ್ ಏನ್ ಮಾಡ್ತದಪ್ಪ ಅಂದ್ರೆ ನಮ್ಗೆ ಬಾಡಿ ಕೆಲಸನೇ ಇಲ್ಲ, ಮೈಂಡಿಗೆ ಕೆಲಸ ಆಗ್ತಾ ಇದೆ, ಬಾಡಿ ಕೆಲಸ ಬೇಕಾದ ದೇಹಕ್ಕೆ. ಹಾಗಾಗಿ ಒಂದಿಷ್ಟು ಒಂದು ಗಂಟೆ ಏನ್ ಮಾಡ್ರಿ, ಸೊ ವ್ಯಾಯಾಮಗಳನ್ನ, ಯೋಗಾಸನಗಳನ್ನ, ಪ್ರಾಣಾಯಾಮಗಳನ್ನ ಯಾವ್ದಾದ್ರು ಒಟ್ಟು ಒಂದ್ 40 ನಿಮಿಷ ಆದ್ರೂ ಸಹಿತ ನೀವು ಮಾಡಿದ್ದೆ ಆದ್ರೆ ಸೊ ಖಂಡಿತವಾಗಿಯೂ ನಿಮ್ಮಲ್ಲಿ ಒಳ್ಳೆಯ ಬದಲಾವಣೆಗಳು ಬರ್ತಾ ಇದಾವೆ. ಆಧುನಿಕ ಜಗತ್ತಿಗೆ ನಿಮ್ಮ ಆರೋಗ್ಯ ಏನಾಗ್ತದೆ ಹೇಳ್ರಿ, ಹೊಂದಿಕೊಳ್ಳುವಂತೆ ಮಾಡ್ಬೇಕಾಗ್ತದೆ, ಆಯ್ತಾ? ಹಾಗಾಗಿ ಎಲ್ಲಾ ಅಂಶಗಳನ್ನ <clears throat> ಸರಿಯಾಗಿ ನೆನ್ಪಿಟ್ಕೊಂಡು ನಿಮ್ಮ ಆರೋಗ್ಯದ ಕಡೆಗೆ ಲಕ್ಷಣ ಕೊಡಿ, ಗಮನ ಕೊಡಿ, ಆರೋಗ್ಯವನ್ನ ಕೆಡ್ಸ್ಕೊಕ್ ಹೋಗ್ಬೇಡಿ. ಯಾಕಂದ್ರೆ ಮಿಂಚಿ ಹೋದ ಕಾಲ ಚಿಂತಿಸಿ ಫಲವಿಲ್ಲ ಅನ್ನೋದಿಲ್ಲ, ಆಯ್ತಾ? ಅಂದ್ರೆ ಕಳೆದು ಹೋದ ಸಮಯ ಮತ್ತೆ ಸಿಗೋದಿಲ್ಲ. It means ಕಳೆದು ಹೋದ ಆರೋಗ್ಯ ಮತ್ತೆ ಬರೋದಿಲ್ಲ. ಅದಕ್ಕೆ ಒಂದು ಮಾತಿದಲ್ಲ, ಎಲ್ಲ ಭಾಗ್ಯಕ್ಕಿಂತ ಒಳ್ಳೆ ಭಾಗ್ಯ ಯಾವ್ದಪ್ಪ ಅಂದ್ರೆ ಆರೋಗ್ಯ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾ ಆರೋಗ್ಯವಾಗಿರಿ, ನಗುತ್ತಾ ಇರಿ ಅಂತ ಹೇಳ್ತಾ, ಸೊ ಒಳ್ಳೇದಾಗ್ಲಿ, ಶುಭ ದಿನ. Thank you one and all.